ಆತ್ಮೀಯ ಕನ್ನಡದ ಬಂಧುಗಳೇ, ಇದೇ ಬರುವ ಫೆಬ್ರವರಿ 8ರಂದು ಅಂಕೋಲಾ ತಾಲೂಕಾ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಅಂಕೋಲೆಯ ನಾಡವರ ಸಭಾಭವನದಲ್ಲಿ ನಡೀತಾ ಇದೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಬಹುತೇಕ ಅಂಕೋಲದ ಸಾಹಿತ್ಯ ಸಮ್ಮೇಳನದ ಇತಿಹಾಸದಲ್ಲಿ ಇದು ದಶಮಾನೋತ್ಸವವನ್ನು ಆಚರಿಸುತ್ತಿರುವಂತಹ ಸಂದರ್ಭ. ಈ ಸಮ್ಮೇಳನಕ್ಕೆ ತಾವೆಲ್ಲರೂ ಆಗಮಿಸಿ ಈ ಸಮ್ಮೇಳನವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕಂತೇಳಿ ನಾನು ಮೊದಲಿಗೆ ತಮ್ಮೆಲ್ಲರಲ್ಲಿ ಮನವಿಯನ್ನು ಮಾಡಿಕೊಳ್ತೇನೆ. ಬಂಧುಗಳೇ, ಅಂಕೋಲ ಇದು ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ ಒಂದು ಸಮೃದ್ಧತೆಯನ್ನು ಹೊಂದಿರುವಂತಹ ನೆಲ. ಇಲ್ಲಿಯ ಬುಡಕಟ್ಟುಗಳ ವೈಶಿಷ್ಟ್ಯತೆ ಇರಬಹುದು, ಇಲ್ಲಿಯ ಜನಪದದ ಸೊಗಡಿರಬಹುದು, ಇಲ್ಲಿಯ ಸಾಮಾಜಿಕ ಮತ್ತು ರೈತ ಹೋರಾಟದ ಸಂಗತಿಗಳಿರಬಹುದು, ಇಲ್ಲಿಯ ಯಕ್ಷಗಾನದ ಸೊಬಗಿರಬಹುದು, ಇಲ್ಲಿಯ ಕರಿ ಈಷಾಡ ಮಾವಿನ ಹಣ್ಣಿನ ವಿಶ್ವಮಾನ್ಯತೆ ಇರಬಹುದು. ಹೀಗೆ ಎಲ್ಲವನ್ನೂ ಒಳಗೊಂಡಂತಹ ಅಂಕೋಲ ಇದು ಒಂದು ಸಾಂಸ್ಕೃತಿಕ ನಗರಿಯಾಗಿ ಬೆಳೆದಿರುವಂತಹ ನೆಲ.
ಎಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು.
ಇಂತಹ ಅಂಕೋಲೆಯಲ್ಲಿ ಹಲವಾರು ಸಾಹಿತಿಗಳು, ನಾಡಿನ ಗಮನವನ್ನು ಸೆಳೆದಿರತಕ್ಕಂತಹ ಹಲವಾರು ಸಾಹಿತಿಗಳು ಕೂಡ ಇದ್ದಾರೆ. ಇವರೆಲ್ಲರ ಸಾಹಿತ್ಯದ ಮನಸ್ಸುಗಳ ಜೊತೆ ಸೇರಿ ಅಂಕೋಲೆಯಲ್ಲಿ 10ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಅದ್ದೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ನಡೆಸಲಿಕ್ಕೆ ಉದ್ದೇಶಿಸಲಾಗಿದೆ. ಇದರ ಸರ್ವಾಧ್ಯಕ್ಷರಾಗಿ ನಿವೃತ್ತ ಪ್ರಾಧ್ಯಾಪಕರು ಹಾಗೂ ಕನ್ನಡದ ಪ್ರಾಧ್ಯಾಪಕರು ಮತ್ತು ಸಾಹಿತಿಗಳು ಆಗಿರುವ ನಾಗೇಶ್ ದೇವ್ ಅಂಕೋಲೇಕರ್ ಅವರು ಈಗಾಗಲೇ ಸಮ್ಮೇಳನಾಧ್ಯಕ್ಷತೆಯ ಗೌರವವನ್ನು ಅಲಂಕರಿಸಲಿದ್ದಾರೆ. ಶಾಸಕ ಸತೀಶ್ ಅವರ ಗೌರವಾಧ್ಯಕ್ಷತೆಯಲ್ಲಿ, ಸ್ವಾಗತ ಸಮಿತಿಯ ಗೌರವಾಧ್ಯಕ್ಷತೆಯಲ್ಲಿ, ಸಮ್ಮೇಳನ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಡಾಕ್ಟರ್ ಮಹೇಶ್ ಗೂಳಿಕಟ್ಟಿಯವರ ಮೇಲುಸ್ತುವಾರಿಯಲ್ಲಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಂಕೋಲಾ ತಾಲೂಕು ಘಟಕದ ಗೋಪಾಲಕೃಷ್ಣ ನಾಯ್ಕ ಅವರ ಮತ್ತು ಅವರೆಲ್ಲ ಕಾರ್ಯಕಾರಿ ಸಮಿತಿಯ ಬಳಗದವರ ಹಾಗೂ ಸ್ವಾಗತ ಸಮಿತಿಯ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಸಮ್ಮೇಳನದ ಸಿದ್ಧತೆ ಅತ್ಯಂತ ಅಚ್ಚುಕಟ್ಟಾಗಿ ಮತ್ತು ಶಿಸ್ತಿನಿಂದ ನಡೀತಾ ಇದೆ. ಈ ಸಮ್ಮೇಳನಕ್ಕೆ ತಾವೆಲ್ಲರೂ ಆಗಮಿಸುವ ಮೂಲಕ ಸಮ್ಮೇಳನವನ್ನ ಚಂದಗಾಣಿಸಬೇಕು, ಯಶಸ್ವಿಗೊಳಿಸಬೇಕು. ಇಡೀ ದಿನ ಸಮ್ಮೇಳನದ ಮೆರವಣಿಗೆಯಿಂದ ಸಮಾರೋಪ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದವರೆಗೂ ಕೂಡ ತಾವೆಲ್ಲರೂ ಸಮ್ಮೇಳನದಲ್ಲಿ ಭಾಗವಹಿಸಿ ಸಮ್ಮೇಳನದ ಸೊಬಗನ್ನು ಹೆಚ್ಚಿಸಬೇಕು ಅಂತೇಳಿ ತಮ್ಮೆಲ್ಲರಲ್ಲಿ ಅತ್ಯಂತ ಪ್ರೀತಿಯಿಂದ, ಕಳಕಳಿಯಿಂದ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ.